Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಯಾವುದೇ ಒಂದು ಪೂಜೆ, ವ್ರತ, ಮಂತ್ರಗಳಿಲ್ಲದೆ ಮಾಡಿಕೊಳ್ಳುವ ಸಾಕಷ್ಟು ಪರಿಹಾರಗಳು ಕೂಡ ಇದೆ. ಈ ಪರಿಹಾರ ಇದಕ್ಕೂ ಮುಂಚೆ ಯಾವತ್ತೂ ತಿಳಿಸ್ಕೊಟ್ಟಿಲ್ಲ, ಅಷ್ಟು ವಿಶೇಷವಾಗಿ ಹಾಗೂ ಶಕ್ತಿದಾಯಕವಾಗಿರುವಂತಹ ಒಂದು ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ಈ ಪರಿಹಾರ ಬಂದು ನೀವು ಯಾವ ದಿನವಾದರೂ ಮಾಡಿಕೊಳ್ಬಹುದು, ಆದರೆ ರಾತ್ರಿ ಮಲಗುವಾಗ ಈ ಪರಿಹಾರನ ಮಾಡ್ಕೊಳ್ಳಿ. ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಅದನ್ನು ತೊಲಗಿಸಿ ಮತ್ತೆ ಪಾಸಿಟಿವಿಟಿನ ತುಂಬುತ್ತೆ. ನಾವು ಅಂದ್ಕೊಳ್ತೀವಿ ಈ ದೃಷ್ಟಿಗೆ ನಾವು ಈ ರೀತಿ ಮಾಡ್ಕೊಳ್ಳೋದು ಪರಿಹಾರ ಅನ್ನೋ ಥರ, ಆದರೆ ನಮ್ಮಲ್ಲಿರುವ ಹಾಗೂ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಯಾವಾಗ ಕಳೆದೋಗುತ್ತೋ ಆಗ ಮಾತ್ರ ನಾವು ಈ ಹಣಕಾಸಿನ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಸಾಧ್ಯ. ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಮನೆಯಲ್ಲಿ ಮಕ್ಕಳು ಅಭಿವೃದ್ಧಿ ಹೊಂದುತ್ತಾ ಇಲ್ಲ, ಚೆನ್ನಾಗೇನೋ ಓದ್ಕೊಂಡಿದ್ದಾರೆ, ಆದರೆ ಯಾವುದೇ ಒಂದು ಕೆಲಸಕ್ಕೂ ಕೂಡ ಹೋಗ್ತಾ ಇಲ್ಲ ಮಕ್ಕಳು. ಹೋಗೋದಕ್ಕೆ ಇಂಟರ್ವ್ಯೂಗೆ ಹೋದ್ರೂ ಅಲ್ಲಿ ಮತ್ತೆ ರಿಸಲ್ಟ್ ಅಷ್ಟು ಚೆನ್ನಾಗಿ ಬಂದಿರಲ್ಲ, ವಾಪಸ್ ಮನೆಗೆ ಬರೋದು. ಎಷ್ಟೇ ಪ್ರಯತ್ನ ಪಟ್ಟರೂ ಅವರ ಇಷ್ಟದ ಕೆಲಸ ಆಗಿರಬಹುದು ಅಥವಾ ಯಾವುದೇ ಒಂದು ಕೆಲಸನೂ ಸಿಗ್ತಾ ಇರಲ್ಲ. ಏಳಿಗೆ ಅನ್ನೋದು ಮನೆಯಲ್ಲಿ ಕಾಣ್ತಾ ಇರಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೂ ಅಷ್ಟೇ ಮನೆಯಲ್ಲಿ ಗೊಂದಲ ಜಾಸ್ತಿ ಆಗೋದು, ಕಷ್ಟಗಳು, ಕಿರಿಕಿರಿ, ಜಗಳ ಮಾಡ್ತಾ ಇರೋದು, ಈ ರೀತಿ ನಾನಾ ಕಾರಣಗಳು ಅನ್ನೋದು ಇರುತ್ತೆ ಸ್ನೇಹಿತರೆ. ಆದರೂ ನಾವು ಇಷ್ಟೆಲ್ಲ ಕಷ್ಟಗಳು ಪಡ್ತಾ ಇದ್ರೂ ಹೊರಗಡೆ ಪ್ರಪಂಚಕ್ಕೆ ಮಾತ್ರ ಅವ್ರಿಗೇನು ಕಡಿಮೆ, ಅವ್ರು ತುಂಬ ಚೆನ್ನಾಗಿದ್ದಾರೆ, ಈ ರೀತಿ ಎಲ್ಲದಕ್ಕೂ ಅವ್ರ ಹತ್ರ ಇದೆ ಅಂತ ಹೇಳ್ತಾರೆ. ಆದರೆ ನಮ್ಮ ಕಷ್ಟಗಳು ನಮಗೆ ಮಾತ್ರ ಗೊತ್ತಿರುತ್ತೆ. ದುಡಿಯುವ ದುಡ್ಡು ಅಂದರೆ ಸಂಬಳ ನಮಗೆ ಅಷ್ಟೊಂದು ಸಾಕಾಗಿರಲ್ಲ, ಅದರ ಜೊತೆ ಇನ್ನಷ್ಟು ಸಾಲ ಮಾಡ್ಕೊಳ್ಳೋದು, ನೆಮ್ಮದಿ ಇಲ್ಲದೆ ಜೀವನ ನಡೆಸೋದು, ಈ ರೀತಿ ನಾನಾ ಕಾರಣಗಳು ಸ್ನೇಹಿತರೆ. ನಾವೊಂದು ಸಣ್ಣ ವಸ್ತು ತಗೊಂಡ್ರೂ ನಮ್ಮ ಅಕ್ಕಪಕ್ಕದಲ್ಲಿ ಇರುವಂಥವರೇ ಆಗಿರಬಹುದು ಅಥವಾ ನಮ್ಮ ಸ್ನೇಹಿತರು, ನಮ್ಮ ಒಂದು ಬಳಗದವರು ಯಾರೇ ಆಗಿರಬಹುದು, ಅವರು ತುಂಬ ಚೆನ್ನಾಗಿ ತಗೊಳ್ತಾ ಇದ್ದಾರೆ, ಎಲ್ಲನೂ ಚೆನ್ನಾಗಿದೆ ಅವ್ರಿಗೆ ಅಂತಂದ್ಬಿಟ್ಟು ಯಾವತ್ತು ಕಣ್ಣಾಕ್ತಾರೋ ಆಗ ನಮಗೆಲ್ಲ ತಲೆ ಕೆಳಗಾಗುತ್ತೆ. ಈ ಪರಿಹಾರ ಬಂದು ನೀವು ರಾತ್ರಿ ಮಲಗುವಾಗ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಎಫೆಕ್ಟ್ ಇರುವಂತಹ ಒಂದು ಪರಿಹಾರ. ಇದಕ್ಕೆ ಒಂದು ಬಿಳಿ ಬಟ್ಟೆನ ತಗೊಳ್ಳಿ, ವೈಟ್ ಬಟ್ಟೆ ಯಾವುದಾದ್ರೂ ಹಳೆ ಬನೀನ್ ಏನಾದರೂ ಇದ್ರೂ ಅದರಲ್ಲಿ ನೀವು ಏನಾದರೂ ದೇವ್ರ ಫೋಟೋ ಆ ಥರ ಒರೆಸೋದಕ್ಕೆ ಇಟ್ಕೊಂಡಿದ್ರು ಅಥವಾ ನಿಮ್ಮ ಮನೆಯಲ್ಲಿ ಅದು ಹಳೇದಾಗಿದ್ರೂ ತೊಂದರೆ ಇಲ್ಲ, ಅದನ್ನು ಕ್ಲೀನಾಗಿ ಒಗೆದಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬಟ್ಟೆನ ಕಟ್ ಮಾಡಿಬಿಟ್ಟು ಅದರಲ್ಲಿ ನೀವು ಒಂದೇ ಒಂದು ರೂಪಾಯಿ ಕಾಯಿನ್ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ 1 ರೂಪಾಯಿ ಮತ್ತೆ ಏನು ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ಆ 1 ರೂಪಾಯಿ ಕಾಯಿನು ಹಾಗೆ ಈ ಬೆಳ್ಳುಳ್ಳಿ ಎಸಳು ಒಂದು ಮಾತ್ರ ಇಟ್ಕೊಳ್ಳಿ. ಹಾಗೆ ಈ ಪೆಪ್ಪರು, ಬ್ಲ್ಯಾಕ್ ಪೆಪ್ಪರು 3 ಅದರಲ್ಲಿ ಹಾಕಿಬಿಟ್ಟು ಈ 1 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಗಂಟು ಹಾಕಬೇಕು. ಗಂಟು ಹಾಕ್ಬಿಟ್ಟು ನೀವು ಏನೇ ಒಂದು ನಿಮ್ಮ ಕಷ್ಟಗಳಿರಬಹುದು ನೋಡಿ, ಕಷ್ಟಗಳು ಕೋರಿಕೆ ಏನೇ ಇರಬಹುದು, ಅದನ್ನು ಕೇಳ್ಕೊಳ್ತಾ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಈ ರೀತಿ ನೀವು 3 ದಿನ ಮಾಡ್ಕೊಳ್ಳಿ ಸ್ನೇಹಿತರ. ಈ 3 ದಿನ ಮಾಡಿಕೊಂಡು ಆಮೇಲೆ ಆ ಮೂರನೇ ದಿನ ಏನು ಮಾಡಬೇಕು ಅಂದರೆ, 3 ದಿನ ಕಂಪ್ಲೀಟ್ ಆದಮೇಲೆ 4ನೇ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಅದನ್ನು ಹಾಕ್ಬಿಡಿ. ಆ 1 ರೂಪಾಯಿ ಕಾಯಿನ್ನ ನೀವು ಏನು ಮಾಡಬೇಕು ಅಂದರೆ, ನೀವು ಏನಾದರೂ ಮನೆ ಕಟ್ಟೋದು, ಮುಂದಿನ ಒಂದು ಫ್ಯೂಚರಲ್ಲಿ ಮನೆ ಕಟ್ಟೋದಿದ್ದರೆ ಅಥವಾ ಒಳ್ಳೆಯ ಕೆಲಸ ಏನಾದರೂ ಮಾಡೋದಕ್ಕಿದ್ದರೆ ಆ ಥರ ಮಾಡೋದಕ್ಕೆ ಅಂತಂದ್ಬಿಟ್ಟು ಅದನ್ನು ಆವಾಗ ಬಳಸ್ಕೊಳ್ಬಹುದು. ಅಲ್ಲಿಯವರೆಗೂ ನಿಮ್ಮ ಪರ್ಸಲ್ಲಿ, ವಾಲೆಟಲ್ಲಿ ಆ 1 ರೂಪಾಯಿ ಕಾಯಿನ್ನ ಇಟ್ಕೊಳ್ಳಿ. ಈ ರೀತಿ ನೀವು ಮಾಡಿ ನೋಡಿ, ಯಾವಾಗಾದರೂ ಮಾಡ್ಕೊಳ್ಬಹುದು. ಇದನ್ನು ವಾರಕ್ಕೊಮ್ಮೆ ಆದ್ರೂ ಕೂಡ ನೀವು ಮಾಡ್ಕೊಳ್ತಾ ಬರಬಹುದು. ಒಂದು ದಿನ ಪ್ರಾರಂಭ ಮಾಡಿದ್ರೆ ಕಂಟಿನ್ಯೂಸ್ ಆಗಿ 3 ದಿನ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ನೀವು ಈ ರೀತಿ ಮಾಡ್ಕೊಂಡು ನೋಡಿ, ಇಷ್ಟೊಂದು ಬದಲಾವಣೆ ಆಗುತ್ತೆ. ಮತ್ತು ನೀವು ರಾತ್ರಿ ಅದನ್ನು ಇಟ್ಕೊಂಡು ಬೆಳಗ್ಗೆ ತಲೆದಿಂಬಿನ ಕೆಳಗೆ ಅದನ್ನು ಎತ್ತಿ ಬಿಡಬೇಕು. ಎತ್ತಿ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ. ಮತ್ತು ನೀವು ಅದನ್ನು ರಾತ್ರಿ ಸೇಮ್ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.